ನಮ್ಮ ಸಿದ್ದರಾಮಯ್ಯ ಸಾರ್ ಸಾಹೇಬರು ಇರುವವರೆಗೆ ಅವರೇ ನಮ್ಮ ಈ ಕರ್ನಾಟಕದ ಒಬ್ಬ ದೊಡ್ಡ ಹೈ ಲೀಡ್ರು ಅಂದರೆ ನಮಗೆ ನಮ್ಮ ಸಾಹೇಬರು, ನಮ್ಮ ಸಿದ್ದರಾಮಯ್ಯವರೇ. ಆದ್ದರಿಂದ ನಾವೆಲ್ಲ ನಾವು ಬದುಕಿರುವವರೆಗೆ ಸಿದ್ದರಾಮಯ್ಯನ ಸ್ವಾಭಿಮಾನವನ್ನು ಧಕ್ಕೆ ಮಾಡೋಕೆ ಬಿಡೋದಿಲ್ಲ, ಬಿಡೋದಿಲ್ಲ, ಬಿಡೋದಿಲ್ಲ. ಹಾಸನದಲ್ಲಿ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಸಿದ್ದರಾಮಯ್ಯನ ಸಾವಿರದ ಒಂಬೈನೂರ ಎರಡು ಸಾವಿರದ ಆರರಲ್ಲಿ ಸಿದ್ದ ದೇವೇಗೌಡರು ಅವ್ರನ್ನ ಯಾವಾಗ ಉಚ್ಚಾಟನೆ ಮಾಡಿ ಕರ್ನಾಟಕದಿಂದ ಅವ್ರನ್ನ ಸ್ಥಾನವನ್ನು ಕಳ್ಕೊಂಡು ಅವ್ರನ್ನ ಈಚೆ ಕಳಿಸಿದ್ರು, ಅವತ್ತಿನಿಂದ ಮೇ ಮೆಟ್ಟು ನಿಂತು ಇಡೀ ಕರ್ನಾಟಕದ ಅಹಿಂದ ವರ್ಗದ ಜನ, ಎಲ್ಲ ಸಮಾಜದ ಜನನು ಸಿದ್ದರಾಮಯ್ಯನಿಂದ ನಿಂತು ಅವತ್ತು ಸಿದ್ದರಾಮಯ್ಯನ ಮೇಲೆ ಎತ್ತಿದಂಥ ಜನ. ಒಂದು ಸ್ವಾಭಿಮಾನದ ಯಾತ್ರೆ ಅಂದರೆ ಇಡೀ ಕರ್ನಾಟಕದ ಏಳು ಕೋಟಿ ಜನಾಂಗ ಏನಿದ್ದೀವಿ ನಾವು ಎಲ್ಲರೂ ಸಾಹೇಬ್ರಿಂದ ನಿಂತಿದ್ದೀವಿ. ಏಕೆಂದರೆ ಅವರು ಒಂದು ಧರ್ಮ, ಒಂದು ಜಾತಿ, ಒಂದು ಸಮೂಹಕ್ಕೆ ಸೇರಿದವರಲ್ಲ. ಸಿದ್ದರಾಮಯ್ಯ ಸಾಹೇಬರು ಇಡೀ ಸಮಾಜದ ಎಲ್ಲ ಶೋಭಿತ ವರ್ಗ, ಎಲ್ಲ ಹಿಂದುಳಿದ ವರ್ಗ, ಎಲ್ಲ ಸಮಾಜಕ್ಕೂ ಸೀಮಿತವಾದಂಥ ಜನ. ದೊಡ್ಡ ಬಸವಣ್ಣವ್ರು ಏನು ಹೇಳಿದರು ಹಾಗೆ ಸಿದ್ದರಾಮಯ್ಯವರು ಆ ತತ್ವವನ್ನು ಪಾಲಿಸ್ಕೊಂಡು ನ್ಯಾಯ, ಧರ್ಮ, ಸಂಕಷ್ಟ ಅನು ಎಲ್ಲನೂ ತಾವು ದಯಮಾಡಿ ಜನಗಳಿಗೆ ಏನು ಆಗು ಹೋಗುಗಳು ಏನು ಹೋಗಿದೆ ಅದನ್ನೆಲ್ಲ ಸರಿಪಡಿಸ್ಕೊಂಡು ಈಗ ಇಡೀ ಸಮಾಜ ಏನು ಹೇಳ್ತಾ ಇದೆ, ಅವ್ರ ಮೇಲೆ ಮೂಡ ಹಗರಣ ತಂದರು. ಎಲ್ಲಿದೆ ಅವ್ರ ಹಗರಣ, ಹೆಂಗಿದೆ? ಬಿ ಜೆ ಪಿ ಸರ್ಕಾರ ಬಂದಾಗಲೇ ಆಗಿದ್ದಂಥ ಆ ಚಟುವಟಿಕೆಗಳು ಅದನ್ನು ಸಾಹೇಬರು ಮುಖ್ಯಮಂತ್ರಿ ಆದಮೇಲೆ ತಂದವ್ರೆ ಅಂದರೆ ಅದರ ಅರ್ಥವೇನಿದೆ? ಬಿ ಜೆ ಪಿ ಸರ್ಕಾರ ಇದ್ದಾಗ ತಾನೇ ಸೈಟ್ ಅಲಾಟ್ಮೆಂಟ್ ಆಗಿದ್ದದು. ಸರ್ಕಾರ ಏನು ಮಾಡ್ತಿದ್ರು? ಕತೆ ಕಾಯ್ತಾ ಇದ್ರ? ಮುಖ್ಯಮಂತ್ರಿಗಳು ಏನು ಮಾಡ್ತಿದ್ರು? ಆಡಳಿತ ಪಕ್ಷ ಏನಾಗ್ತಿತ್ತಾಗ? ಈಗ ಅವ್ರಿಗೆ ಹಸುವೆ ಏನು ಸಿದ್ದರಾಮಯ್ಯರು ಎರಡು ಸಾರಿ ಏನು ಮುಖ್ಯಮಂತ್ರಿ ಆಗ್ಬಿಟ್ರು, ಅದನ್ನು ಅವ್ರಿಗೆ ಸಹಿಸ್ಕೋಕ್ಕಾಗ್ತಾ ಇಲ್ಲ ಜೆ ಡಿ ಎಸ್ನವರು ಮತ್ತು ಇದು ಬಿ ಜೆ ಪಿಯವರು. ಅದರಿಂದ ಅವ್ರು ಏನು ಮಾಡ್ತಾರೆ, ಏನಾದರೂ ಮಾಡಿ ಸಿದ್ದರಾಮಯ್ಯವ್ರನ್ನ ಕಾಲೆಳಿಬೇಕು ಅನ್ನುವಂಥ ಒಂದು ಅವ್ರ ಕೃತ್ಯ ಈ ಸಮಾಜ, ಈ ಕರ್ನಾಟಕ ಜನ ಬಿಟ್ಕೊಡಲ್ಲ.
ಅಲ್ಲ, ಹಾಸನದಲ್ಲೇ ಮಾಡ್ತಾ ಇದ್ದಾರೆ.
ಹಾಸನದಲ್ಲಿ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಸಿದ್ದರಾಮಯ್ಯನ ಸಾವಿರದ ಒಂಬೈನೂರ ಎರಡು ಸಾವಿರದ ಆರರಲ್ಲಿ ಸಿದ್ದ ದೇವೇಗೌಡರು ಅವ್ರನ್ನ ಯಾವಾಗ ಉಚ್ಚಾಟನೆ ಮಾಡಿ ಕರ್ನಾಟಕದಿಂದ ಅವ್ರನ್ನ ಸ್ಥಾನವನ್ನು ಕಳ್ಕೊಂಡು ಅವ್ರನ್ನ ಈಚೆ ಕಳಿಸಿದ್ರು, ಅವತ್ತಿನಿಂದ ಮೇ ಮೆಟ್ಟು ನಿಂತು ಇಡೀ ಕರ್ನಾಟಕದ ಅಹಿಂದ ವರ್ಗದ ಜನ, ಎಲ್ಲ ಸಮಾಜದ ಜನನು ಸಿದ್ದರಾಮಯ್ಯನಿಂದ ನಿಂತು ಅವತ್ತು ಸಿದ್ದರಾಮಯ್ಯನ ಮೇಲೆ ಎತ್ತಿದಂಥ ಜನ. ಅವತ್ತಿನ ಫಸ್ಟ್ ಸಮಾವೇಶ ಹಾಸನದಲ್ಲೇ ಮಾಡಬೇಕು ಅಂತ ತೀರ್ಮಾನ ಆಗಿತ್ತು ಸಾರ್ವಜನಿಕರಾಗಿ. ಇದನ್ನು ಕೇಳಿದಾಗ ಎಲ್ಲರೂ ಸೇರಿ ಇದನ್ನು ಹಾಸನದಿಂದಲೇ ನಾವು ಊರ್ಜಿತ ಮತ್ತು ಹಾಸನದಲ್ಲೇ ಅದನ್ನು ಪ್ರಾರಂಭ ಮಾಡೋಣ ಅಂತ ಎಲ್ಲ ಮುಖಂಡರುಗಳು, ಎಲ್ಲ ಧರ್ಮದ ಜನಾಂಗಗಳು ಸಲಹೆ ಕೊಟ್ಟಿದ್ದಾರೆ. ಆ ಸಲಹೆ ಮೇರೆಗೆ ನಮ್ಮ ಇಡೀ ಎಲ್ಲ ವರ್ಗದ ಜನಾಂಗದವರು, ಹಿಂದುಳಿದವರು, ಶೋಭಿತದವರು, ಆ ಸಮಾಜದ ವರ್ಗದ ಸಿದ್ದರಾಮಯ್ಯನ ಬಲಪಡಿಸ ಅವರ ಸ್ವಾಭಿಮಾನ ಯಾತ್ರೆ ಅವ್ರನ್ನ ಕೈ ಬಲಪಡಿಸೋಕೆ ನಾವೆಲ್ಲ ಹಾಸನದಲ್ಲೇ ನಿಂತು ಮಾಡೋಣ ಅಂತ ಅಭಿಪ್ರಾಯ ಪಟ್ಟಿದ್ದಾರೆ.
ಅಲ್ಲ, ನಿಮ್ಮ ಈ ಒಂದು ಸಮಾವೇಶದಿಂದ ಪಕ್ಷಗಳಿಗೆ ಭಯ ಬಂದಿದೆಯಾ ಅನ್ನೋ.
ಬರಲೇಬೇಕು. ಯಾಕೆಂದರೆ ಸಿದ್ದರಾಮಯ್ಯ ಒಂದೇ ಆದಂಥ ಜನಕ್ಕೆ ಆಗಲಿ ಒಂದೇ ಕಾರ್ಯಕ್ರಮ ಅವರು ಸ್ವಾರ್ಥವಾಗಿ ಏನೂ ಮಾಡಿಲ್ಲ. ಅವರು ಮುಖ್ಯಮಂತ್ರಿ ಎರಡು ಸಾವಿರ ಆದ್ರೂ ಅವ್ರು ಸ್ವಾರ್ಥವಾಗಿ ಏನೂ ಬಯಸಿಲ್ಲ. ಇಡೀ ಸಮಾಜ, ನಮ್ಮ ದೇಶ ಏನಿದೆ ಕರ್ನಾಟಕ, ಕರ್ನಾಟಕದ ರಾಜ್ಯಾದ್ಯಂತ ಜನಕ್ಕೆ ಮಕ್ಕಳಿಗೆ ಉಚಿತವಾದ ಪಾಸ್ ಕೊಟ್ಟಿದ್ದಾರೆ, ಮತ್ತು ಇದು ಶಕ್ತಿ ಯೋಜನೆ ಕೊಟ್ಟಿದ್ದಾರೆ. ನಮ್ಮ ಇದು ಹುಡುಗರುಗಳು, ಸ್ಟೂಡೆಂಟ್ಗಳು, ನಮ್ಮಂಥ ಮಕ್ಕಳು, ಬಡವರ ಮಕ್ಕಳಿಗೆಲ್ಲ ಇವತ್ತು ಕಾಲೇಜಲ್ಲಿ ಉಳ್ಕೊಳ್ಳೋಕ್ಕಾಗದೆ ಯುವ ನಿಧಿ ಒಂದೂವರೆ ಸಾವಿರದಿಂದ ಮೂರು ಸಾವಿರ ಕೊಡ್ತಾ ಇದ್ದಾರೆ. ನಮ್ಮ ತಾಯಂದಿರಿಗೆ ನಾನು ನಾವು ಒಬ್ಬ ಮುಖಂಡರಾದರೂ ನಮ್ಮ ತಾಯಂದಿರಿಗೆ ಒಂದು ಸಾವಿರ ಎರಡು ಸಾವಿರ ಕೊಡ್ತಿರ್ಲಿಲ್ಲ. ನಮ್ಮ ತಾಯಂದಿರಿಗೆ ಆ ದುಡ್ಡು ಎರಡೆರಡು ಸಾವಿರ ಬರ್ತೋದ್ರಿಂದ ಈಗ ನಮ್ಮ ತಾಯಂದಿರು ನೆಮ್ಮದಿಯಾಗಿದ್ದಾರೆ. ಇಡೀ ಸಮಾಜದ ಹೆಣ್ಮಕ್ಳಿಗೆ ಫ್ರೀ ಬಸ್ಸು. ಎಷ್ಟೋ ಜನ ಧರ್ಮಸ್ಥಳ ಮಾದಪ್ಪನ ಬೆಟ್ಟಕ್ಕೆ ಹೋಗೋಕ್ಕಾಯ್ತಿರ್ಲಿಲ್ಲ. ಆ ಇಡೀ ಸಮಾಜದ ಜನ, ಇಡೀ ಹೆಣ್ಣುಮಕ್ಕಳು, ನಮ್ಮ ಅಕ್ಕ ತಂಗಿಯರು, ತಾಯಂದಿರು, ಇಡೀ ಸಮಾಜದಲ್ಲಿ ಏನೇನಿದೆ ಈ ಪ್ರಪಂಚದಲ್ಲಿ ಅಂತ ಎಲ್ಲ ಫ್ರೀ ಬಸ್ಸಲ್ಲಿ ಓಡಾಡ್ಕೊಂಡು ನಮ್ಮ ಅಕ್ಕ ತಂಗಂದಿರು, ನಮ್ಮ ತಾಯಂದಿರು ನೋಡ್ತಾ ಇದ್ದಾರೆ. ಆಮೇಲೆ ಅವ್ರಿಗೆ ಈ ಗಂಡಂದಿರೇ ಆಗಲಿ ಅಪ್ಪ ಅಮ್ಮಂದಿರೇ ಆಗಲಿ ಎರಡು ಸಾವಿರ ರೂಪಾಯಿ ಖರ್ಚು ಕೊಡ್ತಿರ್ಲಿಲ್ಲ, ಬೈಕಬೇಡಿ. ಏಕೆಂದರೆ ಆ ತಾಯಂದಿರು ತುಂಬ ಖುಷಿಯಿಂದ ನಮ್ಮ ಸರ್ಕಾರಕ್ಕೆ ಅವ್ರ ಬಹುಮತ ನೂರಕ್ಕೆ ನೂರು ಯಾವಾಗಲೂ ಇರುತ್ತೆ. ತಾಯಂದಿರು ಯಾವತ್ತೂ ನಮ್ಮ ಸಿದ್ದರಾಮಯ್ಯವ್ರನ್ನ ಕೈ ಬಿಡುವುದಿಲ್ಲ, ನಮ್ಮ ಸರ್ಕಾರ ಕೈ ಬಿಡುವುದಿಲ್ಲ. ನಮ್ಮ ಸಿದ್ದರಾಮಯ್ಯ ಸಾರ್ ಸಾಹೇಬರು ಇರುವವರೆಗೆ ಅವರೇ ನಮ್ಮ ಈ ಕರ್ನಾಟಕದ ಒಬ್ಬ ದೊಡ್ಡ ಹೈ ಲೀಡ್ರು ಅಂದರೆ ನಮಗೆ ನಮ್ಮ ಸಾಹೇಬರು, ನಮ್ಮ ಸಿದ್ದರಾಮಯ್ಯವರೇ. ಆದ್ದರಿಂದ ನಾವೆಲ್ಲ ನಾವು ಬದುಕಿರುವವರೆಗೆ ಸಿದ್ದರಾಮಯ್ಯನ ಸ್ವಾಭಿಮಾನವನ್ನು ಧಕ್ಕೆ ಮಾಡೋಕೆ.